ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಒಳ್ಳೆ ಅದ್ಭುತ ಔಷಧಿ ಗುಣ ಹೊಂದಿರುವಂತಹ ಸೊಪ್ಪು, ಒಂದೆಲಗ ಸೊಪ್ಪು ಅಂತ ಕರಿತೀವಿ ನಾವು ಇದಕ್ಕೆ. ಕೆಲವೊಂದು ಕಡೆ ಇದನ್ನು ಬ್ರಾಹ್ಮಿ ಎಲೆ ಮತ್ತು ತಿಮಿರೆ ಅಂತ ಕರೀತಾರೆ ತುಳು ಭಾಷೆಯಲ್ಲಿ. ಇಂಥ ಅದ್ಭುತ ಔಷಧಿ ಗುಣ ಹೊಂದಿರುವಂಥ ಈ ಸೊಪ್ಪಿನ ಚಟ್ನಿಯನ್ನು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಬಳ್ಳಿ ಆಕಾರದಲ್ಲಿ ಬೆಳೆಯುವಂಥ ಈ ಸೊಪ್ಪು ನೋಡಿ, ನಮ್ಮ ಕಾಂಪೌಂಡ್ನಲ್ಲಿ ಅದು ನ್ಯಾಚುರಲ್ ಆಗಿ ಅದೇ ಬೆಳ್ಕೊಂಡಿತ್ತು. ಇದಕ್ಕೆ ಯಾವುದೇ ಗೊಬ್ಬರ ಅಥವಾ ಇತರೆ ಕೆಮಿಕಲ್ ಅಂಥದ್ದು ಯಾವುದನ್ನು ಹಾಕಿ ಬೆಳೆಸಿಲ್ಲ. ನ್ಯಾಚುರಲ್ ಆಗಿ ಬೆಳೆದಿರೋಂಥ ಸೊಪ್ಪು ತುಂಬ ಟೇಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ನಾವು ಇದರಲ್ಲಿ ಚಟ್ನಿ ಮಾಡಿದ್ದು. ನೋಡಿ ಎಷ್ಟು ಆರೋಗ್ಯ ಗುಣ ಹೊಂದಿದೆ ಈ ಸೊಪ್ಪು ಅಂತ ಅಂದರೆ, ಇದರಲ್ಲಿ ಬಿ ಪಿ ಶುಗರು ಯಾವುದೇ ಇರಲಿ ನಾರ್ಮಲ್ಗೆ ಬರುತ್ತೆ. ಖಾಲಿ ಹೊಟ್ಟೆಗೆ ಎದ್ದ ತಕ್ಷಣ ನಾಲ್ಕು ಎಲೆನ ಜಗಿತಾ ಬಂದರೆ ಅದು ತುಂಬ ಒಳ್ಳೆಯದು. ಮತ್ತು ಮಕ್ಕಳಿಗೆ ನಾಲ್ಗೆ ಮಂದ ಇದ್ದು ಆ ಮಕ್ಕಳು ಮಾತಾಡೋಕ್ಕೆ ಕಷ್ಟಪಡ್ತಿದ್ರು ಕೂಡ ಇದನ್ನು ತಿನ್ನಿಸ್ತಾ ಬನ್ನಿ, ಅದ್ಭುತ ಚಮತ್ಕಾರ ನಿಮಗೆ ತಿಳಿಯುತ್ತೆ. ಜೊತೆಗೆ ಬ್ರೈನ್ನ ಬೆಳವಣಿಗೆ, ಬುದ್ಧಿಶಕ್ತಿ ಬೆಳವಣಿಗೆಗೆ ತುಂಬ ಉಪಯೋಗ. ಯಾವುದೇ ಮಕ್ಕಳು ಓದಿನಲ್ಲಿ ಹಿಂದುಳಿದಿದ್ರೆ, ಅವ್ರಿಗೆ ಜ್ಞಾಪಕ ಶಕ್ತಿ ಕಡಿಮೆ ಇರುವಂಥ ಮಕ್ಕಳಿಗೆ ಪ್ರತಿದಿನ ನಾಲ್ಕು ಎಲೆನ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ತಿನ್ನಿಸ್ತಾ ಬನ್ನಿ. ಮತ್ತೆ ನೀವು ಹೇಳ್ತೀರಿ ಎಷ್ಟು ಔಷಧಿ ಗುಣ ಹೊಂದಿದೆ ಅಂದರೆ, ಇದರಲ್ಲಿ ವಿಟಮಿನ್ ಎ ಡಿ ಇದೆ ಮತ್ತು ಒಮೆಗಾ ತ್ರೀ ಇದೆ. ತುಂಬ ಔಷಧಿ ಗುಣ ಹೊಂದಿರುವಂತಹ ಈ ಒಂದೆಲಗ ಸೊಪ್ಪಿನ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಎಲ್ಲೂ ಮಾಡಬೇಡಿ, ಯಾಕಂದರೆ ಇದರಲ್ಲಿ ಇನ್ನೂ ಎಷ್ಟೆಷ್ಟು ವಿಶೇಷ ಗುಣ ಇದೆ ಅಂತ ಹೇಳ್ತಾ ಬರ್ತೀನಿ. ನೋಡಿ, ಈ ಸೊಪ್ಪನ್ನು ಕಸ ಕಡ್ಡಿ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಕ್ಲೀನ್ ಮಾಡಿಕೊಂಡು ಸೊಪ್ಪನ್ನೆಲ್ಲ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ಅದರಲ್ಲಿ ತುಂಬ ಮಣ್ಣಿರುತ್ತೆ ಹೊರಗಡೆ ಇರೋದ್ರಿಂದ. ಅದನ್ನು ಎರಡು ಮೂರು ಸಲ ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡು ನಾವೀಗ ಎಲ್ಲ ಅದಕ್ಕೆ ಏನು ಐಟಮ್ ಬೇಕು ಅಂತ ರೆಡಿ ಮಾಡ್ಕೊಳ್ಳೋಣ. ಮೊದಲು ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಈ ಸೊಪ್ಪನ್ನು ನಾವು ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಯಾವುದೇ ಎಣ್ಣೆ ತುಪ್ಪ ಏನು ಹಾಕಬಾರ್ದು. ಸೊಪ್ಪನ್ನು ಹಾಗೆ ಹುರಿತಾ ಬರಬೇಕು. ಸ್ವಲ್ಪ ಈ ಸೊಪ್ಪು ಬಾಡೋ ಥರ ಹುರ್ಕೋಬೇಕು, ಜಾಸ್ತಿ ಡ್ರೈ ಆಗೋ ಥರ ಏನಲ್ಲ. ಹಸಿ ಸೊಪ್ಪಲ್ವ, ಸ್ವಲ್ಪ ಇದು ಕಿರ್ಕೈ ಬರುತ್ತೆ, ಅಂದರೆ ಅಷ್ಟೇನು ಸೊಗಡು ಇರ್ತದೆ, ಸ್ವಲ್ಪ ಕಹಿ ಅಂತ ಏನು ಬರಲ್ಲ, ಬೇವಿನೆಲೆ ಥರ ಏನು ಕಹಿ ಬರಲ್ಲ, ಸೊಗಡಿರುತ್ತೆ. ಹಸಿ ಸೊಪ್ಪೆ ತಿನ್ಬೋದು, ಖಾಲಿ ಹೊಟ್ಟೆಗೆ ಒಳ್ಳೆಯದು. ಇದರಲ್ಲಿ ನೋಡಿ ಜ್ಯೂಸ್ ಮಾಡ್ಬೋದು, ತಂಬುಳಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಮತ್ತು ಪಜ್ಜಿ ಅಂತ ಮಾಡ್ತೀವಿ ಸಾಂಬಾರು, ಅದು ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ. ಚಟ್ನಿ ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಪ್ರತಿಯೊಂದು ಐಟಮ್ ಮಾಡ್ಬೋದು. ನೋಡಿ ಈ ಥರ ಹುರ್ಕೋತಾ ಬಂದರೆ ಇಷ್ಟು ಬಾಡಿಸ್ಕೊಂಡ್ರೆ ಸಾಕು. ಒಂದೆರಡು ಮೂರು ನಿಮಿಷ ಬಾಡಿಸಿದ್ರೆ ಸಾಕು. ಇದಕ್ಕೆ ಯಾವುದೇ ಎಣ್ಣೆ ಹಾಕಬೇಡಿ ಈಗ ಸದ್ಯಕ್ಕೆ, ಒಗ್ಗರಣೆಗೆ ಮತ್ತೆ ಎಣ್ಣೆ ಹಾಕ್ಕೊಂಡ್ರಾಯ್ತು. ನೋಡಿ ಈ ಥರ ಬಾಡೋಯ್ತು. ಅಷ್ಟು ಸೊಪ್ಪಿತ್ತು, ಸುಮಾರು ಒಂದು ಬಟ್ಲು ತುಂಬ ಸೊಪ್ಪಿದ್ದಿದ್ದು ಈಗ ಒಂದು ಹಿಡಿ ಸೊಪ್ಪಾಯಿತು. ಹೌದು, ಸೊಪ್ಪು ಅದೇ ಥರ. ಆದರೆ ಚಟ್ನಿ ಮಾಡುವಾಗ ಇದಕ್ಕೆ ಹಾಕೋ ಐಟಮಿಂದ ತುಂಬ ಜಾಸ್ತಿನೇ ಆಗುತ್ತೆ. ರೊಟ್ಟಿ ಚಪಾತಿಗಂತೂ ಸೂಪರಾಗಿರುತ್ತೆ ಈ ಚಟ್ನಿ. ನೋಡಿ ಸೊಪ್ಪು ಬಾಡಿಸಿ ಇಟ್ಟಿರೋಂಥದ್ದು ಸೊಪ್ಪು ಜೊತೆಗೆ ಕಾಯಿ ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಬಟ್ಲಷ್ಟು ಆಗೋ ಕಾಯಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ, ಚಕ್ಕೆ ತಗೊಂಡಿದ್ದೀನಿ ಒಂದು ಪೀಸು, ಲವಂಗ ಒಂದು ಮೂರು ಪೀಸ್ ತಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ನೋಡಿ ಒಂದು ಮೂರು ಟೊಮೊಟೊ ತಗೊಂಡಿದ್ದೀನಿ, ಹುಣಸೆಹಣ್ಣು ಜೊತೆಗೆ ಒಂದು ಮೂರು ನಾಲ್ಕು ಟೊಮೊಟೊ ಹಣ್ಣು ಬೇಕು, ಒಂದೇ ಒಂದು ಈರುಳ್ಳಿ ಸಾಕು. ಜೊತೆಗೆ ಜೀರಿಗೆ ತಗೊಂಡಿದ್ದೀನಿ, ಮತ್ತು ಸಾಂಬಾರು ಪೌಡ್ರು ತಗೊಂಡಿದ್ದೀನಿ. ಎಲ್ಲರ ಮನೇಲೂ ಬೇಳೆ ಸಾಂಬಾರು ಪೌಡ್ರು ಅಂತ ಇರುತ್ತಲ್ಲ ಅದು, ಮತ್ತು ಶುಂಠಿ ತಗೊಂಡಿದ್ದೀನಿ, ಹಸಿ ಶುಂಠಿ ತಗೊಂಡಿದ್ದೀನಿ. ಇಷ್ಟು ಐಟಮ್ ಬೇಕು. ಇದ್ರ ಜೊತೆಗೆ ನೋಡಿ ನೆಕ್ಸ್ಟು ಫ್ರೆಶ್ ಆಗಿರೋ ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಕೂಡ ತಗೊಳ್ಳಿ, ಚೆನ್ನಾಗಿರುತ್ತೆ.
ಈಗ ಇಷ್ಟನ್ನು ಐಟಮ್ನ ನಾನು ಹಚ್ಚಿಟ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ನೋಡಿ, ಶುಂಠಿ, ಚಕ್ಕೆ, ಲವಂಗ ಎಲ್ಲ ಇದರೊಳಗೆ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣು ಕೂಡ ಡೈರೆಕ್ಟಾಗಿ ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಟೊಮೊಟೊನ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಒಟ್ಟಿಗೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು.
ಈ ತೆಂಗಿನಕಾಯಿನ ತುರಿಯಲ್ಲಿ ಹಾಕ್ಕೋಬೋದು. ನಾನು ಹಾಗೆ ಇದನ್ನು ಬಿಡ್ಸಾಕೊಂಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ತೆಂಗಿನಕಾಯಿನ. ಜಸ್ಟ್ ಇಲ್ಲಿ ಇದ್ದಂಥ ಜೀರಿಗೆ ಮತ್ತು ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು, ಬೇಳೆ ಸಾಂಬಾರು ಪೌಡ್ರು ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಪೌಡ್ರು ಮತ್ತು ಸ್ವಲ್ಪ ಧನಿಯಾ ಪೌಡ್ರು ಸೇರಿಸಿ ಹೀಗೆ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಬಿ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಆ್ಯಂಟಿಬಯೋಟಿಕ್ ಅಂಶ ಇರುತ್ತೆ ಎಲ್ಲದರಲ್ಲಿ, ಅಡುಗೆಯಲ್ಲಿ ಆದಷ್ಟು ಅರಿಶಿನ ಪುಡಿನ ಬಳಸಿ ಒಳ್ಳೆಯದು. ನೆಕ್ಸ್ಟು ನಾನಿಲ್ಲಿ ಪೆಪ್ಪರ್ ಪೌಡ್ರು ಅಂದರೆ ಕಾಳು ಮೆಣಸಿನ ಪೌಡ್ರು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಐದಾರು ಕಾಳು ಕಾಳು ಮೆಣಸನ್ನಾದರೂ ಹಾಕ್ಕೊಳ್ಳಿ. ಚೆನ್ನಾಗಿ ನುಣ್ಣಗೆ ರುಬ್ಬಾದ್ಮೇಲೆ ನಾನಿಲ್ಲಿ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಮತ್ತು ಹುರಿದಿಟ್ಟಂತಹ ಸೊಪ್ಪನ್ನು ಇಲ್ಲಿ ಒಂದೆಲಗ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಇದನ್ನು ಒಂದೆರಡು ಮೂರು ರೌಂಡ್ ರುಬ್ಕೋತೀನಿ. ಸೊಪ್ಪನ್ನ ಜಾಸ್ತಿ ಪೇಸ್ಟ್ ಮಾಡಬೇಡಿ. ನೆಕ್ಸ್ಟು ಕೊತ್ತಂಬರಿ ಹಾಕಿ ಒಂದೆರಡು ರೌಂಡ್ ರುಬ್ಬಿದೆ. ನೋಡಿ, ಸೊಪ್ಪು ಹಾಕಿದಾಗ ತರಿ ತರಿಯಾಗಿ ಇರಲಿ, ಟೊಮೊಟೊ ಸೊಪ್ಪು ಹಾಕಿದಾಗ ನೆಕ್ಸ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಬಾಣಲಿ ಇಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ
ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಒಗ್ಗರಣೆ ಹಾಕಿದೆ. ಜೊತೆಗೆ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ಹಾಕಿದ್ರೆ ಒಗ್ಗರಣೆಗೆ ಚೆನ್ನಾಗಿರುತ್ತೆ. ನೋಡಿ, ಆಡಿಸಿರೋಂತಹ ಚಟ್ನಿನ ತೆಗೆದು ಈಗ ಒಗ್ಗರಣೆಯಲ್ಲಿ ನಾನು ಚೆನ್ನಾಗಿ ಬೇಯಿಸ್ಕೊತಾ ಬರ್ತಾಯಿದ್ದೀನಿ. ಸೂಪರಾಗಿ ಇದು ಒಳ್ಳೆ ಪರಿಮಳ ಬರ್ತಾಯಿದೆ. ಜೀರಿಗೆ ಹಾಕಿರೋ ಸ್ಮೆಲ್ಲಂತೂ ಸಖತ್ತು ಪರಿಮಳ ಇದೆ. ನೋಡಿ, ನೆಕ್ಸ್ಟು ನಾವು ಇದಕ್ಕೆ ಉಪ್ಪು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಬೇಕು. ನೆಕ್ಸ್ಟು ನಾವು ಇದನ್ನು ಮಿಕ್ಸಿ ತೊಳೆದಿರೋ ನೀರೆಲ್ಲ ಇರುತ್ತಲ್ಲ, ಅದನ್ನು ಹಾಕ್ಕೊಳ್ಳೋದು. ನೋಡಿ, ಚಟ್ನಿಗೆ ನಮಗೆ ಎಷ್ಟು ಬೇಕು ಚಟ್ನಿ ನಮಗೆ ಗಟ್ಟಿ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೋಬೋದು. ಇದಕ್ಕೆ ಯಾವುದೇ ನೀರು ಸೇರಿಸೋ ಅವಶ್ಯಕತೆ ಇಲ್ಲ, ಗಟ್ಟಿಗೆ ಮಾಡ್ಕೊಂಡು ಇಟ್ಕೋಬೋದು. ನೋಡಿ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ ಮತ್ತು ಅನ್ನದ ಜೊತೆಗೂ ತಿನ್ಬೋದು. ಸ್ವಲ್ಪ ಈ ಥರ ತೆಳು ಚಟ್ನಿ ಥರ ಮಾಡಿಕೊಂಡ್ರೆ ಇದನ್ನು ನಾವು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ತನಕನೂ ಸ್ಟೋರ್ ಮಾಡಿ ಇಡ್ಬೋದು. ಬೇಯಿಸ್ತಾ ಇದ್ದರೆ ಹೊರಗಡೆ ಒಂದು ವೀಕ್ ಇಡ್ಬೋದು. ಫ್ರಿಜ್ಜಲ್ಲಾದರೆ ಎರಡು ಮೂರು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೆ. ಇಷ್ಟೇ ಈ ಚಟ್ನಿ, ಇನ್ನೇನಿಲ್ಲ, ಸಿಂಪಲ್ಲು, ತುಂಬ ಸಿಂಪಲ್ ಅಂದರೆ ಸಿಂಪಲ್ಲು. ಸಖತ್ತಾಗಿ ಬಂದಿತ್ತು. ಒಂದು ಸಲ ಮಾಡ್ಕೊಂಡು ನೋಡಿ, ನಿಮಗೆ ಇಷ್ಟ ಆಗುತ್ತೆ. ನಾನು ಇದ್ರ ಜೊತೆಗೆ ನಾವು ಇದನ್ನು ಒಚ್ಚಲಿಗೆ ಅಂತೀವಿ. ಅನ್ನ ಮತ್ತು ಅಕ್ಕಿನ ನೆನೆಸಿ ರಾತ್ರಿ ಸಲ ನೆನೆಸಿ ಬೆಳಗ್ಗೆ ಎದ್ದು ರುಬ್ಬಿ ಮಾಡೋವಂಥದ್ದು. ನೋಡಿ, ಒಚ್ಚಲಿಗೆನ ಮಾಡಿದ್ದು. ಇದಕ್ಕೆ ಎಷ್ಟು ಸೂಪರ್ ಕಾಂಬಿನೇಷನ್ ಆಯ್ತದೆ ಅಂದರೆ ಒಚ್ಚಲಿಗೆಗೆ ಅದ್ಭುತವಾದ ಕಾಂಬಿನೇಷನ್ ಆಯ್ತದೆ.
ನಿಮ್ಮನೆ ಈ ಒಚ್ಚಲಿಗೆ ಎಲ್ಲ ಮಾಡಲ್ಲ ಅಂದರೆ ರೊಟ್ಟಿ ಚಪಾತಿ ಎಲ್ಲ ಮಾಡಿಕೊಂಡು ಇದ್ರ ಜೊತೆ ತಿಂದು ನೋಡಿ, ಖಂಡಿತ ಇಷ್ಟಪಡ್ತೀರಿ. ಇದನ್ನು ಕಬ್ಬಿಣದ ಕಾವಲಿ ಮೇಲೆ ನೋಡಿ, ಈ ಕಾವಲಿ ಚೆನ್ನಾಗಿ ಕಾದ್ಮೇಲೆ ಅನ್ನ ಮತ್ತು ಅಕ್ಕಿನ ಹಾಕಿ ಉಪ್ಪು ಹಾಕಿ ರುಬ್ಬಿ ಈ ಥರ ಹರಳೆ ಮೇಲೆ ಬಿಟ್ಟು ಬರ್ತಾಯಿದ್ರೆ ಇದು ಒಚ್ಚಲಿಗೆ ಅಂತ ಹೇಳ್ತೀವಿ. ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಕ್ರಿಸ್ಪಿಯಾಗಿ ಎಲ್ಲ ಮಾಡ್ಕೋಬೋದು, ಸಾಫ್ಟಾಗೂ ಕೂಡ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ಒಂದಿನ ನಾನು ಹೇಳ್ಕೊಡ್ತೀನಿ. Thank you. ಮತ್ತು ಇಷ್ಟೊತ್ತು ನಾನು ತೋರಿಸಿರೋಂತಹ ವಿಡಿಯೋ ನಿಮಗೆ ಯೂಸೇಬಲ್ ಮತ್ತು ತುಂಬ ವ್ಯಾಲ್ಯೂಬಲ್ ಅನಿಸಿದ್ರೆ ಖಂಡಿತ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಿ, Subscribe ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾವುದೇ ವೀಡಿಯೋಸ್ ಹಾಕಿದ್ರೂ ಕೂಡ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Skanda Creaters ಚಾನಲ್ನಲ್ಲಿ ಈಗಾಗಲೇ ತುಂಬ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲ ವೀಡಿಯೋಸ್ನು ವಾಚ್ ಮಾಡಿ ಮತ್ತು ಎಲ್ಲ ವೀಡಿಯೋಸ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ನೋಡಿ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದೆಲಗ ತಿಮ್ಮರೆ ಅಥವಾ ಬ್ರಾಹ್ಮಿ ಎಲೆ ಅಂತ ಕರೆಯೋ ಈ ಎಲೆಯಿಂದ ಮಾಡಿರೋಂಥ ಈ ಚಟ್ನಿ ಅದ್ಭುತ ಔಷಧಿ ಗುಣವನ್ನು ಹೊಂದಿರುವಂಥ ಅದ್ಭುತ ರಾಮಬಾಣ ಅಂತಲೇ ಹೇಳ್ಬೋದು. ಎಲ್ಲ ರೋಗಗಳಿಗೂ ರಾಮಬಾಣ ಮತ್ತು ಸಂಜೀವಿನಿ ಅಂತಲೇ ಹೇಳ್ಬೋದು. ಹಲವು ರೋಗಗಳ ಸಂಜೀವಿನಿ ಈ ನಮ್ಮ ಒಂದೆಲಗ ಸೊಪ್ಪಿನ ಪಲ್ಯ. ಇದರಲ್ಲಿ ಹಲವಾರು ಪದಾರ್ಥಗಳನ್ನ ಮಾಡ್ಕೋಬೋದು. ಮತ್ತೆ ಮಾಡಿ ತೋರಿಸ್ತೀನಿ ನೋಡಿ. ಇದ್ರ ಜೊತೆ ಒಳ್ಳೆ ತುಪ್ಪ ಅಥವಾ ಬೆಣ್ಣೆ ಇದ್ರಂತೂ ಇನ್ನೂ ಸ್ವರ್ಗ ಅಂತಲೇ ಹೇಳ್ಬೋದು. ಹೌದು, ಇದನ್ನು ತಿಂದವ್ರಿಗೆ ಗೊತ್ತು ಇದರ ಗಮ್ಮತ್ತು ಅಂತ. ನೀವು ಕೂಡ ಮನೇಲಿ ಒಂದು ಸಲ ಮಾಡ್ಕೊಳ್ಳಿ. ಈ ಸೊಪ್ಪು ಎಲ್ಲೇ ಕಂಡ್ರು ಬಿಡಬೇಡಿ ಅಂತ ಹೇಳ್ತಾ, ನಮ್ಮ ಎಲ್ಲ ಅಡಿಗೆ ವಿಡಿಯೋಗಳು ಆದಷ್ಟು ಹೆಲ್ತಿ ರೆಸಿಪಿಗಳೇ ಆಗಿರ್ತವೆ. ಅದರಿಂದ ನಿಮಗೆ ಪ್ರಯೋಜನ ಉಂಟು ಮತ್ತು ಇದರಿಂದ ತುಂಬ ಉಪಯೋಗ ಆಗುತ್ತೆ. ನಾವು ಆರೋಗ್ಯಪೂರ್ಣ ಅಡುಗೆಗಳನ್ನ ಮನೆಯಲ್ಲೇ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳ್ತಾ thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.